ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. Naadu Kanda Rajkumar ಸರಣಿಯಲ್ಲಿ 25 ಸಂಚಿಕೆಗಳ ಹಿಂದೆ ನಾವು ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ ಎನ್ನುವ ಒಂದು ಹೊಸ ಸರಣಿಯನ್ನು ಆರಂಭ ಮಾಡಿದ್ವು. ಅದು ಇವತ್ತು ಕೊನೆಯ ಘಟ್ಟಕ್ಕೆ ಬಂದು ನಿಂತಿದೆ. ಭಾರತೀಯ ಚಿತ್ರರಂಗದಲ್ಲಿ ರಾಜ್ ಕಪೂರ್ ನರ್ಗೀಸ್ ಜೋಡಿ ಹೇಗೆ ವಿಶ್ವಪ್ರಸಿದ್ಧವಾಗಿತ್ತೋ ಅದೇ ರೀತಿಯಲ್ಲಿ ಕನ್ನಡ ನಾಡಿನಲ್ಲಿ ಹೆಸರು ಮಾಡಿದಂಥ ರಾಜ್ಕುಮಾರ್ ಭಾರತಿ ಜೋಡಿ dooradabetta 1973ನೇ ಇಸ್ವಿ ಆಗಸ್ಟ್ 10ನೇ ತಾರೀಕು ತೆರೆಗೆ ಬಂದಂಥ ಒಂದು ಕಪ್ಪು ಬಿಳುಪು ಭಾಗಶಃ ವರ್ಣದಲ್ಲಿ ಚಿತ್ರಿತವಾದಂಥ ಚಿತ್ರ. ಆ ಚಿತ್ರದೊಂದಿಗೆ ಈ ಜೋಡಿ ಕೊನೆಯಾಗತ್ತೆ. ಆ ಜೋಡಿ ಯಾಕೆ ಕೊನೆಯಾಯಿತು ಅನ್ನೋದರ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಈಗ dooradabetta ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಿಕ್ರಮ್ ಶ್ರೀನಿವಾಸ್ ಅವರು ತೆರೆಗೆ ಅರ್ಪಿಸಿದಂಥ ಒಂದು ಚಿತ್ರ dooradabetta. ರಾಜ್ಕುಮಾರ್ ಭಾರತಿ ನಾಯಕ ನಾಯಕಿಯರು, ಲೀಲಾವತಿ, ಬಾಲಕೃಷ್ಣ, ಅಶ್ವಥ್ ಹೀಗೆ ಅನೇಕ ಹಿರಿಯ ಪ್ರತಿಭಾವಂತ ಕಲಾವಿದರನ್ನು ಒಳಗೊಂಡಂಥ ಒಂದು ಬಹುತಾರಾಗಣದ ಚಿತ್ರ. ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಮೂಡಿಬಂದಂಥ ಒಂದು ಚಿತ್ರ. ಚಿತ್ರದ ನಾಯಕ ನಾಯಕಿ ಶಿವು ಗೌರ, ಹಳ್ಳಿಯ ಯುವಕ ಯುವತಿಯರು. ಸಹಜವಾಗಿಯೇ ಅಕ್ಕಪಕ್ಕದ ಮನೆಯವರಾದ್ರಿಂದ ಪರಿಚಯ ಇರುತ್ತೆ, ಸ್ನೇಹ ಇರುತ್ತೆ, ವಯೋಸಹಜವಾಗಿ ಒಂದು ಆಕರ್ಷಣೆ ಕೂಡ ಬೆಳೆಯುತ್ತೆ. ಜೊತೆಗೆ ಪ್ರೀತಿ ಪ್ರೇಮವೂ ಉಂಟಾಗಿ ಇಬ್ಬರೂ ಮದುವೆ ಮಾಡ್ಕೋಬೇಕು ಅಂತ ಇರ್ತಾರೆ. ಶಿವಣ್ಣ ಅಂದರೆ ಶಿವುಗೆ ತಂದೆ ಮಾತ್ರ ಇರ್ತಾರೆ. ಅಶ್ವಥ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರಿಗೇನು ತಮ್ಮ ಮಗನ ಹಾಗೂ ಗೌರಾಳ ಮದುವೆಯ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಗೌರಾಳ ಮನೆಯಲ್ಲಿ ಅವಳ ತಾಯಿ ಭದ್ರಕಾಳಮ್ಮ, ಪಾಪಮ್ಮನವರು ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ತುಂಬ ಗಯ್ಯಾಳಿ ಸ್ವಭಾವದ ಹೆಂಗಸು. ಆಕೆಗೆ ಯಾವ ಕಾರಣಕ್ಕೂ ಉಂಡಾಡಿ ಗುಂಡನ ಹಾಗೆ ಸುತ್ತಾಡ್ತಾ ಇರುವಂಥ ಶಿವುಗೆ ತನ್ನ ಮಗಳನ್ನು ಕೊಡಬಾರ್ದು ಅನ್ನುವಂಥ ಒಂದು ಯೋಚನೆ ಇರುತ್ತೆ. ಆಕೆ ಹಾಗೆ ಯೋಚನೆ ಮಾಡೋದಕ್ಕೆ ಶಿವುನ ಸ್ವಭಾವ ಕೂಡ ಕಾರಣ. ಯಾಕೆಂದರೆ ತಂದೆಯ ಆರೈಕೆಯಲ್ಲಿ ಯೌವನಕ್ಕೆ ಬಂದರೂ ಸಹ ಪುಟ್ಟ ಹುಡುಗನ ಹಾಗೆ ತನ್ನದೇ ಒಂದು ಪಟಾಲಮ್ಮನ್ನು ಕಟ್ಕೊಂಡು ಹಳ್ಳಿಯಲ್ಲಿ ಸಾಕಷ್ಟು ಹುಡುಗಾಟಿಕೆಯಿಂದ ಬದುಕ್ತಾ ಇದ್ದಂಥ ಜೀವ ಶಿವಣ್ಣನದು. ಅಂಥವನಿಗೆ ತನ್ನ ಮಗಳನ್ನು ಕೊಟ್ಟರೆ ಏನು ಬಾಳಿಸ್ತಾನೆ ಅನ್ನೋದು ಭದ್ರಕಾಳಮ್ಮನ ಯೋಚನೆ. ಜೊತೆಗೆ ಆಕೆಗೆ ಆ ಬಡ ಕುಟುಂಬದ ಬಗ್ಗೆ ಯಾವುದೇ ಒಂದು ಗೌರವ ಕೂಡ ಇರೋದಿಲ್ಲ. ಆದರೆ ದಿನೇ ದಿನೇ ಶಿವು ಗೌರ ಒಬ್ರಿಗೊಬ್ಬರು ಹತ್ತಿರವಾಗ್ತಾ ಇರ್ತಾರೆ. ಎಷ್ಟರ ಮಟ್ಟಿಗೆ ಹತ್ತಿರ ಆಗ್ತಾರೆ ಅಂದರೆ, ಇಬ್ಬರು ತಮ್ಮ ಕೈಗಳ ಮೇಲೆ ಪರಸ್ಪರ ಹೆಸರನ್ನು ಹಚ್ಚೆ ಹೂಯಿಸಿಕೊಳ್ಳುವ ಮಟ್ಟಕ್ಕೆ ಹೋಗ್ತಾರೆ. ಇದನ್ನು ನೋಡಿದಾಗ ಭದ್ರಕಾಳಮ್ಮನಿಗೆ ರೇಗ್ ಹೋಗುತ್ತೆ. ಇದನ್ನು ಹೀಗೆ ಬಿಟ್ಟರೆ ಇವರು ನನ್ನ ಕೈಗೆ ಸಿಗೋದಿಲ್ಲ ಅಂತ ಹೇಳಿ ಬೇರೆ ಯಾವುದಾದ್ರೂ ವರನನ್ನು ತಂದು ಗೌರಾಗೆ ಮದುವೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಆದರೆ ಶಿವಣ್ಣ ಹಾಗೂ ಆತನ ಗೆಳೆಯರೆಲ್ಲ ಸೇರಿಕೊಂಡು ಆಕೆ ಊರಿಗೆ ಕರೆಸಿದ ಯಾವುದೇ ಸಂಬಂಧವೂ ಫಲಪ್ರದವಾಗದೇ ಇರುವ ಹಾಗೆ ಅವರಿಗೆ ವಿಧ ವಿಧವಾದ ಕಾಟವನ್ನು ಕೊಟ್ಟು ಊರಿನಿಂದ ಓಡಿಸ್ತಾ ಇರ್ತಾರೆ. ಭದ್ರಕಾಳಮ್ಮನ ಕಾಟವನ್ನು ತಾಳಲಾರದೆ ಒಂದು ದಿನ ರಾತ್ರಿ ಗೌರ ಶಿವಣ್ಣನ ಮನೆಗೆ ಬಂದು ಅಲ್ಲಿ ಉಳಿತಾಳೆ. ಮರುದಿನ ಬೆಳಗ್ಗೆ ಇಡೀ ಊರಿನಲ್ಲಿ ಇದೇ ಒಂದು ವಿಚಾರವನ್ನು ಇಟ್ಕೊಂಡು ಭದ್ರಕಾಳಮ್ಮ ಗಲಾಟೆ ಮಾಡ್ತಾಳೆ. ಆಗ ಶಾನುಭೋಗರು ಮಧ್ಯಸ್ಥಿಕೆ ವಹಿಸಿ ಇವರಿಬ್ಬರಿಗೂ ಮದುವೆ ಮಾಡಿಸ್ತಾರೆ. ಒಲ್ಲದ ಮನಸ್ಸಿನಿಂದ ಭದ್ರಕಾಳಮ್ಮ ಎಲ್ಲಾದರೂ ಹಾಳಾಗಿ ಹೋಗು, ಏನಾದರೂ ಆಗು ಅಂತ ಹೇಳಿ ಆಕೆಯನ್ನು ಮದುವೆ ಮಾಡಿ ಕಳಿಸ್ತಾಳೆ. ಕೆಲವೇ ದಿನಗಳಲ್ಲಿ ಶಿವಣ್ಣನ ತಂದೆ ಅಶ್ವಥ್ ಅವರು ಹಸು ನೀಗ್ತಾರೆ. ಆಗ ಸಂಸಾರದ ಜವಾಬ್ದಾರಿ ಶಿವಣ್ಣನ ಮೇಲೆ ಬರುತ್ತೆ. ಶಿವಣ್ಣ ಹಾಗೂ ಗೌರ ಕಷ್ಟಪಟ್ಟು ಕೆಲಸ ಮಾಡಿ ತಮ್ಮ ಜೀವನವನ್ನು ಹೇಗೋ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಕಸುಬು ಕಮ್ಮಾರಿಕೆ. ಅಂದರೆ ಈ ತಿದಿಯನ್ನು ಇಟ್ಕೊಂಡು, ಕುಲುಮೆಯನ್ನು ಇಟ್ಕೊಂಡು ಕಬ್ಬಿಣದ ಕೆಲಸವನ್ನು ಮಾಡ್ತಾರಲ್ಲ, ಆ ರೀತಿಯ ಒಂದು ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ನೋಡಿ, ಒಂದು ಸಂದರ್ಭದಲ್ಲಿ ಆ ಹಳ್ಳಿಯ ಮಾರ್ಗವಾಗಿ ಬಂದಂಥ ಒಂದು ಲಾರಿ ಕೆಟ್ಟು ಹೋಗುತ್ತೆ. ಆ ಲಾರಿಯ ಒಂದು ಬಿಡಿ ಭಾಗವನ್ನು ರಿಪೇರಿ ಮಾಡಿಸ್ಕೊಳ್ಳೋದಕ್ಕೆ ಅಂತ ಅಲ್ಲಿ ಯಾವುದೇ ವರ್ಕ್ಶಾಪ್ ಇಲ್ಲದೇ ಇದ್ದಿದ್ದರಿಂದ ಈ ಕುಲುಮೆಯನ್ನು ಹುಡ್ಕೊಂಡು ನರಸಯ್ಯ ಎನ್ನುವ ಒಬ್ಬ ಆ ಲಾರಿ ಡ್ರೈವರ್ ಅಲ್ಲಿಗೆ ಬರ್ತಾನೆ. ಆ ಪಾತ್ರವನ್ನು MP Shankar ಅವರು ನಿರ್ವಹಣೆ ಮಾಡಿದ್ದಾರೆ. ಅಲ್ಲಿ ಶಿವಣ್ಣನ ಕೌಶಲತೆಯನ್ನು ನೋಡಿ, ನೀನು ಪಟ್ಟಣಕ್ಕೆ ಬಂದರೆ ಇದಕ್ಕಿಂತ 10 ಪಟ್ಟು ಹಣವನ್ನು ಸಂಪಾದನೆ ಮಾಡ್ಬೋದು, ಜೊತೆಗೆ ಝಮ್ ಅಂತ ಬದುಕ್ಬೋದು ಅಂತ ಆತನಿಗೆ ಪಟ್ಟಣದ ಆಸೆಯನ್ನು ತೋರಿಸ್ತಾನೆ. ಹೀಗೆ ಆಸೆಯನ್ನು ತೋರಿಸೋದಕ್ಕೆ ಇನ್ನೂ ಒಂದು ಕಾರಣ ಇರುತ್ತೆ. ನರಸಯ್ಯ ಒಬ್ಬ ಕಾಮುಕ ವ್ಯಕ್ತಿ. ಆತ ಗೌರಾಳ ಸೌಂದರ್ಯವನ್ನು ನೋಡಿ ಹೇಗಾದರೂ ಮಾಡಿ ಈಕೆಯನ್ನು ಪಟಾಯಿಸಬೇಕು, ಆಕೆಯನ್ನು ಅನುಭವಿಸಿ ವೇಶ್ಯಾವಾಟಿಕೆಗೆ ಮಾರಿ ಒಂದಿಷ್ಟು ಹಣವನ್ನು ಗಳಿಸಬೇಕು ಅನ್ನುವ ದುರುದ್ದೇಶದಿಂದ ಶಿವಣ್ಣನಿಗೆ ಈ ರೀತಿಯ ಒಂದು ಆಸೆ ಆಮಿಷವನ್ನು ಒಡ್ತಾನೆ. ಮುಗ್ಧನಾದಂಥ ಶಿವಣ್ಣ ತಾವು ಒಂದು ಒಳ್ಳೆಯ ಬದುಕನ್ನು ಕಟ್ಕೋಬಹುದಲ್ಲ ಅಂತ ಹೇಳಿ ನರಸಯ್ಯನ ಮಾತಿಗೆ ಬೆಲೆ ಕೊಟ್ಟು ಪಟ್ಟಣಕ್ಕೆ ಬರ್ತಾನೆ. ಅಂದರೆ ದೂರದ ಬೆಟ್ಟವನ್ನು ನೋಡಿ ಬದುಕನ್ನು ಅರಸಿ ಪಟ್ಟಣಕ್ಕೆ ಬರ್ತಾನೆ. ಅಲ್ಲಿ ಒಂದು ಕಾರ್ಖಾನೆಯಲ್ಲಿ ಶಿವಣ್ಣನಿಗೆ ಕೆಲಸ ಸಿಗುತ್ತೆ. ದುಡಿತಾ ಪ್ರಾಮಾಣಿಕನಾಗಿ ತನ್ನ ಸಂಸಾರವನ್ನು ಸಾಗಿಸ್ಕೊಂಡು ಹೋಗ್ತಾ ಇರ್ತಾನೆ. ನರಸಯ್ಯನಿಗೆ ಹೇಗಾದರೂ ಮಾಡಿ ಗೌರಾಳನ್ನು ತನ್ನವಳನ್ನಾಗಿಸಿಕೊಳ್ಬೇಕು ಅನ್ನುವ ಒಂದು ದುರುದ್ದೇಶ ಜೀವಂತವಾಗಿರುತ್ತೆ. ಹಾಗಾಗಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡಬಹುದು ಅಂತ ಹೇಳಿ ಶಿವಣ್ಣನಿಗೆ ನೈಟ್ ಶಿಫ್ಟ್ ಹಾಕಿ ಕೊಡ್ತಾನೆ. ಅಂದರೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡು, ಹೆಚ್ಚು ಹಣ ಬರುತ್ತೆ ಅಂತ ಹೇಳಿ ರಾತ್ರಿ ಹೊತ್ತು ಆತ ಮನೆಯಿಂದ ದೂರ ಇರುವ ಹಾಗೆ ನೋಡ್ಕೊತಾನೆ. ಅದೇ ಸಂದರ್ಭದಲ್ಲಿ ಗೌರಾಳ ಮೇಲೆ ದಾಳಿ ಮಾಡೋದಕ್ಕೆ ಬರ್ತಾನೆ. ಗೌರ ಚೀಮಾರಿ ಹಾಕಿ ಆತನನ್ನು ಓಡಿಸ್ತಾಳೆ.
ಈ ಶಿವಣ್ಣ ಗೌರ ದಂಪತಿಗಳ ಮನೆಯ ಪಕ್ಕದಲ್ಲೇ ಸತ್ಯನಾರಾಯಣ ಹಾಗೂ ಸಾವಿತ್ರಿ ದಂಪತಿಯರಿರ್ತಾರೆ. ಆ ಪಾತ್ರಗಳನ್ನು ಬಾಲಕೃಷ್ಣ ಹಾಗೂ ಲೀಲಾವತಿಯವರು ನಿರ್ವಹಣೆ ಮಾಡಿದ್ದಾರೆ. ಬಾಲಕೃಷ್ಣ ಅವರು ದುಶ್ಚಟಗಳ ದಾಸನಾಗಿ ಹೆಂಡತಿಯನ್ನು ದಿನಾ ಹಿಂಸಿಸ್ತಾ ಇರ್ತಾರೆ. ಹಾಗಾಗಿ ತನ್ನಲ್ಲಿದ್ದ ಒಂದು ಬೆಲೆ ಬಾಳುವ ಕಾಸಿನ ಸರವನ್ನು ಸಾವಿತ್ರಿ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ, ಮನೆಯಲ್ಲೇ ಇದ್ದರೆ ಗಂಡ ಅದನ್ನು ಹಾಳು ಮಾಡ್ತಾನೆ ಅಂತ ಹೇಳಿ ಗೌರಾಳ ಬಳಿ ಇಟ್ಟಿರ್ತಾಳೆ. ಹೀಗೆ ಕಾಸಿನ ಸರವನ್ನು ತನ್ನ ಮನೆಯಲ್ಲಿ ಗೌರ ಇಟ್ಕೊಳ್ಳೋದನ್ನು ನರಸಯ್ಯ ನೋಡಿರ್ತಾನೆ. ಗೌರಾಳಿಗೆ ಈ ವಿಚಾರ ಗೊತ್ತಿರೋದಿಲ್ಲ. ಹೇಗಾದರೂ ಮಾಡಿ ಆ ಸರವನ್ನು ಲಪಟಾಯಿಸಬೇಕು ಅಂತ ಹೇಳಿ ನರಸಯ್ಯ, ನನ್ನ ಹುಟ್ಟಿದ ಹಬ್ಬ ಇವತ್ತು, ನಿಮ್ಮೆಲ್ಲರನ್ನ ನಾನು ಒಂದು ಪ್ರದರ್ಶನಕ್ಕೆ ಕರ್ಕೊಂಡು ಹೋಗ್ತೀನಿ, ದೇಶದ ಹೆಸರಾಂತ ನೃತ್ಯಪಟು ಒಬ್ಬಳು ಬಂದಿದ್ದಾಳೆ, ಆಕೆಯ ನೃತ್ಯ ಪ್ರದರ್ಶನಕ್ಕೆ ನಿಮ್ಮನ್ನೆಲ್ಲ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಡೀ ಅಕ್ಕಪಕ್ಕದ ಮನೆಯವರನ್ನೆಲ್ಲ ಹೊರಡಿಸ್ತಾನೆ. ನಾನು ಹಿಂದಿನಿಂದ ಬರ್ತೀನಿ ಅಂತ ಹೇಳಿ ಅವರನ್ನೆಲ್ಲ ಕಳಿಸಿ ಆ ಕಾಸಿನ ಸರವನ್ನು ಲಪಟಾಯಿಸ್ತಾನೆ. ಮರುದಿನ ಬಾಲಕೃಷ್ಣ ಅವರ ಹಿಂಸೆಯನ್ನು ತಾಳಲಾರದೆ ಲೀಲಾವತಿಯವರು ಆ ಸರವನ್ನು ಕೊಟ್ಬಿಡಮ್ಮ ಅಂತ ಹೇಳಿ ಗೌರಾಳ ಬಳಿ ಬಂದು ಕೇಳಿದಾಗ ಭಾರತಿಯವರು ಆ ಸರವನ್ನು ಹುಡುಕಿದರೆ ಅದು ಅಲ್ಲಿ ಇರೋದಿಲ್ಲ. ಆಗ ಶಿವಣ್ಣ ಹಾಗೂ ಗೌರ ಕಳ್ಳರ ಸ್ಥಾನದಲ್ಲಿ ನಿಲ್ಲಬೇಕಾಗತ್ತೆ. ಆದರೆ ಮರ್ಯಾದೆಗೆ ಅಂಜಿ ಬದುಕುವಂಥ ಶಿವಣ್ಣ ಈ ಒಂದು ಅಪವಾದ ತನ್ನ ಮೇಲೆ ಬೇಡ ಅಂತ ಹೇಳಿ ಹಳ್ಳಿಯಲ್ಲಿದ್ದ ತನ್ನ ಮನೆಯನ್ನು ಮಾರಿ ಸತ್ಯನಾರಾಯಣ ಹಾಗೂ ಸಾವಿತ್ರಿ ದಂಪತಿಗಳಿಗೆ ಹೊಸ ಕಾಸಿನ ಸರವನ್ನು ತಂದು ಕೊಡ್ತಾನೆ. ಆ ಕಾಸಿನ ಸರವನ್ನು ತರೋದಕ್ಕೆ ನರಸಯ್ಯನ ಸಹಾಯವನ್ನೇ ಪಡ್ಕೊಂಡಿರ್ತಾನೆ. ನರಸಯ್ಯನ ದುರ್ಬುದ್ಧಿ ಅಲ್ಲಿ ಕೂಡ ಕೆಲಸ ಮಾಡಿರುತ್ತೆ. ನಕಲಿ ಕಾಸಿನ ಸರವನ್ನು ಶಿವಣ್ಣನಿಗೆ ಕೊಡಿಸಿ ದುಡ್ಡನ್ನು ನರಸಯ್ಯ ಲಪಟಾಯಿಸ್ತಾನೆ. ಯಾವಾಗ ಸತ್ಯನಾರಾಯಣ ಆ ಸರವನ್ನು ತೆಗೆದುಕೊಂಡು ಹೋಗಿ ಅಂಗಡಿಯಲ್ಲಿ ತೋರಿಸ್ತಾನೋ ಅದು ನಕಲಿ ಸರ ಅಂತ ಗೊತ್ತಾಗುತ್ತೆ. ಮತ್ತೆ ಬಂದು ಆತ ಗಲಾಟೆ ಮಾಡ್ತಾನೆ. ಆಗ ಶಿವಣ್ಣನಿಗೆ ಕೋಪ ಬಂದು ನರಸಯ್ಯನ ಬಳಿ ಹೋಗಿ ಯಾಕೆ ಹೀಗೆ ಮಾಡಿದೆ ಅಂತ ಕೇಳ್ತಾನೆ. ನಾನೇನೂ ಮಾಡಿಲ್ಲ, ನಂದೇನೂ ತಪ್ಪಿಲ್ಲ, ನೀನೇ ಏನೋ ಮಾಡಿದೀಯಾ ಅಂತ ನರಸಯ್ಯ ಉಚಾಯಿಸಿ ಮಾತಾಡಿದಾಗ ಸಹನೆಯನ್ನು ಕಳ್ಕೊಂಡು ಶಿವಣ್ಣ ಅವನ ಮೇಲೆ ಕೈ ಮಾಡ್ತಾನೆ. ಆ ಒಂದು ಗಲಾಟೆಯಲ್ಲಿ ಪೊಲೀಸರು ಬಂದು ಶಿವಣ್ಣನನ್ನು ಅರೆಸ್ಟ್ ಮಾಡಿ ಆತನಿಗೆ 6 ತಿಂಗಳ ಜೈಲು ವಾಸವನ್ನು ವಿಧಿಸ್ತಾರೆ. ಹೇಗೂ ಶಿವಣ್ಣ ಜೈಲಿನಲ್ಲಿದ್ದಾನೆ ಅಂತ ಹೇಳಿ ನರಸಯ್ಯ ಗೌರಾಳನ್ನು ತನ್ನವಳನ್ನಾಗಿಸಿಕೊಳ್ಳಬೇಕು ಅಂತ ಹೇಳಿ ಮನೆಗೆ ಬಂದು ಯಾರೂ ಇಲ್ಲದೇ ಇರುವ ಹೊತ್ತಿನಲ್ಲಿ ಆಕೆಯ ಮೇಲೆ ದಾಳಿ ಮಾಡ್ತಾನೆ. ಆಗ ತನ್ನ ಮಾನವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಗೌರ ಈಳಿಗೆ ಮಣೆಯಿಂದ ಅವನಿಗೆ ಹೊಡೆದಾಗ ಆತನ ಪ್ರಾಣ ಹೊರಟು ಹೋಗುತ್ತೆ. ಆಗ ಗೌರಾಳನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಆಕೆಗೆ 1 ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಆದರೆ ಚಿನ್ನದ ಸರವನ್ನು ಕದ್ದಿದ್ದು ನರಸಯ್ಯ ಅನ್ನುವ ವಿಚಾರ ಗೊತ್ತಾಗಿದ್ದರಿಂದಾಗಿ ಶಿವಣ್ಣನನ್ನು ಜೈಲಿನಿಂದ ಬಿಡುಗಡೆ ಮಾಡ್ತಾರೆ. ಆದರೆ ಶಿವಣ್ಣ ಬರುವ ಹೊತ್ತಿಗೆ ಗೌರ ಜೈಲು ಸೇರಿರ್ತಾಳೆ. ಒಂದು ವರ್ಷ ಕಾಲ ದಂಪತಿಗಳಿಬ್ಬರೂ ದೂರ ದೂರವಾಗಿ ಕಷ್ಟಪಟ್ಟು ಕೊನೆಗೆ ಹೆಂಡತಿಯ ಬಿಡುಗಡೆಯಾದ ಮೇಲೆ ಗೌರ ಹಾಗೂ ಶಿವು ಈ ಪಟ್ಟಣಕ್ಕೆ ಬಂದು ಬಹಳ ದೊಡ್ಡ ತಪ್ಪು ಮಾಡಿದ್ವು, ಈ ದೂರದ ಬೆಟ್ಟ ನುಣ್ಣಗೆ ಅಂತ ನಮಗೆ ಇವತ್ತು ಗೊತ್ತಾಯಿತು, ಈ ಪಟ್ಟಣದ ಸಹವಾಸವೇ ಬೇಡ ಅಂತ ಹೇಳಿ ಹಳ್ಳಿಗೆ ಹಿಂತಿರುಗಿ ಹೋಗ್ತಾರೆ. ಅಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ 1973ನೇ ಇಸ್ವಿ ಆಗಸ್ಟ್ 10ನೇ ತಾರೀಕು ಚಿತ್ರ ಬೆಳ್ಳಿ ತೆರೆಗೆ ಬರುತ್ತೆ. ಬೆಂಗಳೂರು ಹಾಗೂ ಮೈಸೂರಿನಲ್ಲಿ 50 ದಿನಗಳ ಪ್ರದರ್ಶನವನ್ನು ಮುಗಿಸುತ್ತೆ. ಬೆಂಗಳೂರಿಗಿಂತಲೂ ಮೈಸೂರಿನಲ್ಲೇ ಹೆಚ್ಚು ಕಾಲ ಓಡುತ್ತೆ, 11 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಆದರೆ ಇವತ್ತು ನೀವು ವಿಕಿಪೀಡಿಯಾದಲ್ಲಿ ನೋಡಿದರೆ 25 ವಾರಗಳ ಪ್ರದರ್ಶನವನ್ನು ಕಂಡಂಥ ಒಂದು ಚಿತ್ರ ಅನ್ನುವ ಮಾಹಿತಿ ನಿಮಗೆ ಅಲ್ಲಿ ಸಿಗುತ್ತೆ. ಅಂದರೆ ಆ ಮಾಹಿತಿಗಳು ಎಷ್ಟರ ಮಟ್ಟಿಗೆ ನಿಖರವಾಗಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. 25 ವಾರಗಳ ಪ್ರದರ್ಶನವನ್ನು ಕಂಡಿದ್ದರೆ ದೂರದ ಬೆಟ್ಟ ವಿಫಲ ಚಿತ್ರ ಆಗ್ತಾ ಇರಲಿಲ್ಲ. 50 ದಿನಗಳ ಪ್ರದರ್ಶನವನ್ನು ಕಂಡಿದೆ, ಆದರೆ ಆರ್ಥಿಕವಾಗಿ ಜೊತೆಗೆ ಪ್ರೇಕ್ಷಕರಿಂದ ಒಳ್ಳೆಯ ಒಂದು ಪ್ರತಿಕ್ರಿಯೆಯನ್ನು ಈ ಚಿತ್ರ ಪಡಿಲಿಲ್ಲ. ನೋಡಿ, ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಇದಕ್ಕೂ ಮೊದಲು ಇದೇ ಕಾಂಬಿನೇಷನ್ನಲ್ಲಿ ಬಂದಂಥ ಬಂಗಾರದ ಮನುಷ್ಯ ಚಿತ್ರ ಎಲ್ಲರ ಕಣ್ಣೆದುರಿಗೆ ಇತ್ತು. ಆ ಒಂದು ಉದಾಹರಣೆಯನ್ನು ಇಟ್ಕೊಂಡೇ ಆ ತಂಡದ ಮತ್ತೊಂದು ಚಿತ್ರವನ್ನು ಜನ ನಿರೀಕ್ಷೆ ಮಾಡ್ತಾರೆ. ಹಾಗೆ ನಿರೀಕ್ಷೆ ಇಟ್ಕೊಂಡು ಹೋದಾಗ ಪ್ರೇಕ್ಷಕರ ನಿರೀಕ್ಷೆ ಅತಿಯಾಗಿದ್ದಿದ್ದರಿಂದ, ಜೊತೆಗೆ ಇದೊಂದು ಸಾಧಾರಣ ಬಜೆಟ್ಟಿನ ಕಪ್ಪು ಬಿಳುಪು ಭಾಗಶಃ ವರ್ಣದಲ್ಲಿ ತೆರೆಗೆ ಬಂದಂಥ ಚಿತ್ರ ಆಗಿದ್ದರಿಂದ ಪ್ರೇಕ್ಷಕರಿಗೆ ಆ ಬಂಗಾರದ ಮನುಷ್ಯ ಕೊಟ್ಟಂಥ ಕಿಕ್ಕನ್ನು ಈ ಚಿತ್ರ ಕೊಡಲಿಲ್ಲ. ಇನ್ನು ಕಥೆಯ ವಿಚಾರಕ್ಕೆ ಬಂದರೆ Rajkumar ಅವರ ಹತ್ತಿರ ಹತ್ತಿರ 150ನೇ ಚಿತ್ರದ ಆಸುಪಾಸಿನಲ್ಲಿ ಬಂದಂಥ ಒಂದು ಚಿತ್ರ ಇದು. ಅವರ ಹಳೆಯ ಅತಿಥಿ ಪಾತ್ರದಲ್ಲಿ ಮಾಡಿದಂಥ ಚಿತ್ರವನ್ನು ಲೆಕ್ಕಕ್ಕೆ ತಗೊಂಡ್ರೆ ಇದು 150ರ ಸಂಖ್ಯೆಯನ್ನು ದಾಟಿದೆ. ಆದರೆ ಅಧಿಕೃತವಾಗಿ ಇದರ ನಂತರ ಬಿಡುಗಡೆಯಾದಂಥ ಗಂಧದ ಗುಡಿ ಚಿತ್ರವನ್ನು 150ನೇ ಚಿತ್ರ ಅಂತ ನಾವು ಪರಿಗಣಿಸ್ತೀವಿ. ಅಂದರೆ ಈ ಹೊತ್ತಿಗಾಗಲೇ Rajkumar ಅವರ ಚಿತ್ರ ಅಂದರೆ ಪ್ರೇಕ್ಷಕರಿಗೆ ಒಂದು ದೊಡ್ಡ ನಿರೀಕ್ಷೆ ಇರ್ತಾ ಇತ್ತು. ಆದರೆ ಇಲ್ಲಿ Rajkumar ಅವರ ಪಾತ್ರಕ್ಕೆ ಅಂಥ ದೊಡ್ಡ ಪ್ರಾಮುಖ್ಯತೆ ಏನೂ ಇಲ್ಲ. ಇನ್ನು ಕಥೆಯ ವಿಚಾರಕ್ಕೆ ಬಂದರೂ ಸಹ ಈ ಚಿನ್ನದ ಸರವನ್ನು ಕಳ್ತನ ಮಾಡೋದು, ಅದರ ಹೊಣೆಗಾರಿಕೆಯನ್ನು ಬೇರೆಯವರ ಮೇಲೆ ಹಾಕೋದು, ಆ ತಪ್ಪಭಿಪ್ರಾಯ ದೂರವಾಗಿ ಅವರು ಬಿಡುಗಡೆ ಆಗೋದು, ಈ ರೀತಿಯ ಅಂಶಗಳೆಲ್ಲ ಹಳೆಯ ಚಿತ್ರಗಳಲ್ಲಿ ಸಾಕಷ್ಟು ಬಂದು ಹೋಗಿದ್ದರಿಂದಾಗಿ ಬಂಗಾರದ ಮನುಷ್ಯದಂಥ ಚಿತ್ರವನ್ನು ನೋಡಿದ ಮೇಲೆ ಈ ರೀತಿಯ ನಿರೂಪಣೆಯ ಒಂದು ಚಿತ್ರವನ್ನು ಪ್ರೇಕ್ಷಕರು ಅಷ್ಟಾಗಿ ಒಪ್ಕೊಳ್ಳಿಲ್ಲ. ಇಷ್ಟಾಗಿ ಕೂಡ ದೂರದ ಬೆಟ್ಟ ಚಿತ್ರದಲ್ಲಿ ಎಷ್ಟೋ ಒಳ್ಳೆಯ ಅಂಶಗಳಿದ್ದಾವೆ. ಆದರೆ ಒಟ್ಟಾರೆಯಾಗಿ ಒಂದು ಚೌಕಟ್ಟಿನಲ್ಲಿ ನೋಡಿದಾಗ ಚಿತ್ರ ನೋಡಿ ಹೊರಗೆ ಬರುವಾಗ ವಾಹ್ ಅಂತ ಪ್ರೇಕ್ಷಕ ಉದ್ಗಾರವನ್ನು ತೆಗಿತಾನಲ್ಲ, ಆ ರೀತಿಯ ಒಂದು ಪರಿಣಾಮವನ್ನು ಚಿತ್ರ ಮಾಡಲಿಲ್ಲ. ನೋಡಿ, ಬಂಗಾರದ ಮನುಷ್ಯ ಚಿತ್ರದಲ್ಲಿ ಆರಂಭದಿಂದಲೇ ಒಂದು ಪ್ರಬುದ್ಧವಾದಂಥ ಪಾತ್ರವನ್ನು ಆ ಚಿತ್ರದ ಅಂತ್ಯದವರೆಗೂ ತಮ್ಮ ಹೆಗಲಿನ ಮೇಲೆ ಹೊತ್ತು ನಿಭಾಯಿಸಿದವರು ಡಾಕ್ಟರ್ Rajkumar ಅವರು. ಅವರಿಗೆ ಇಲ್ಲಿ ಹಳ್ಳಿಯಲ್ಲಿ ತಮ್ಮ ಪುಂಡು ಪಟಾಲಮ್ಮನ್ನು ಕಟ್ಕೊಂಡು ಹುಡುಗಾಟಿಕೆಯಿಂದ ಓಡಾಡುವಂಥ ಪಾತ್ರ, ಮುಂದೆ ಪಟ್ಟಣಕ್ಕೆ ಬಂದರೂ ಸಹ ಅಲ್ಲಿ ಯಾವುದೇ ಒಂದು ದೊಡ್ಡ ದೊಡ್ಡ ತಿರುವುಗಳಿಲ್ಲದೆ ಇರುವಂಥ ಒಂದು ಪಾತ್ರ ನಿರ್ವಹಣೆ ಪ್ರೇಕ್ಷಕರಿಗೆ ಇಷ್ಟವಾಗಲಿಲ್ಲ. ಇನ್ನು ಚಿತ್ರದ ಸಂಗೀತವನ್ನು GK Venkatesh ಅವರು ಸಂಯೋಜನೆ ಮಾಡಿದ್ದಾರೆ. ನೀವು ಬಂಗಾರದ ಮನುಷ್ಯ ಚಿತ್ರದಲ್ಲಿ ಬೆರಳೆಣಿಕೆಯಷ್ಟೇ ಹಾಡುಗಳಿದ್ದರೂ ಸಹ ಆ ಹಾಡುಗಳು ಚಿತ್ರದ ಸನ್ನಿವೇಶದ ಜೊತೆಗೆ ಪೂರಕವಾಗಿ ಬಂದಿದ್ದರಿಂದಾಗಿ, ಜೊತೆಗೆ ದೀರ್ಘಾವಧಿಯ ಆ ಹಾಡುಗಳು ತಮ್ಮ ಮಾಧುರ್ಯದಿಂದ, ಸಂಗೀತದಿಂದ ಚಿತ್ರಕಥೆಯ ಜೊತೆ ಜೊತೆಗೆ ಹೋಗೋದ್ರಿಂದ ಪ್ರೇಕ್ಷಕರನ್ನು ಒಂದು ರೀತಿಯಲ್ಲಿ ಮೈ ನವಿರೇಳುವ ಹಾಗೆ ಮಾಡಿದ್ವು. ಆದರೆ ಇಲ್ಲಿ ಕೇವಲ 3 ಹಾಡುಗಳು ಮಾತ್ರ ಇದೆ. ಅದರಲ್ಲಿ ರಾಜ್ಕುಮಾರ್ ಹಾಗೂ ಭಾರತಿಯವರಿಗೆ ಅವರ ಚಿತ್ರಜೀವನದ ಕೊನೆಯ ಒಂದು ಯುಗಳ ಗೀತೆ ಬಹಳ ಸುಂದರವಾಗಿ ಮೂಡಿಬಂದಿದೆ. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬಾನೇ ದಿನವು ನಿತ್ಯವುಗಾದಿನೇ, ನನ್ನ ನಿನ್ನ ಪಾಲಿಗೆ, ನನ್ನ ನಿನ್ನ ಪಾಲಿಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಕೆಲವೇ ಸಾಲುಗಳ ಈ ಒಂದು ಯುಗಳ ಗೀತೆ ಆ ಕಮ್ಮಾರಿಕೆಯ ಕೆಲಸದ ಜೊತೆ ಜೊತೆಯಲ್ಲಿ ತಿದಿಯನ್ನು ಒತ್ತುವ ಆ ಕೆಲಸವನ್ನು ಮಾಡಿಕೊಂಡು ಗಂಡ ಹೆಂಡತಿ ಹೇಳುವಂಥ ಒಂದು ಹಾಡು ಪ್ರೇಕ್ಷಕರನ್ನು ಇವತ್ತಿಗೂ ಮನಸ್ಸಿಟ್ಟು ಕೇಳುವ ಹಾಗೆ ಮೂಡಿಬಂದಿದೆ. ಆದರೆ ಚಿತ್ರದ ಆರಂಭದಲ್ಲಿ ಬಹಳ ದೀರ್ಘವಾಗಿ ಬಂದಿರುವಂಥ ಒಂದು ಕಾಮದಹನದ ಹಾಡು ತಮಾಷೆಯಾಗಿದೆ. ಸಾಕಷ್ಟು ಅಲ್ಲಿ ಪ್ರತಿಭಾವಂತ ಕಲಾವಿದರಿದ್ದಾರೆ. ಅವರ ಬೇರೆ ಬೇರೆ ರೀತಿಯ ಆ ಪ್ರತಿಭೆಯ ಅನಾವರಣ ಅಲ್ಲಿ ಆಗಿದೆ. ಆದರೆ ಚಿತ್ರಕ್ಕೆ ಅದು ಎಷ್ಟರ ಮಟ್ಟಿಗೆ ಪೂರಕವಾಗಿತ್ತು? ಒಂದು ರೀತಿಯಲ್ಲಿ ರಾಜ್ಕುಮಾರ್ ಅವರ ಅಭಿಮಾನಿಗಳನ್ನು ತಣಿಸುವ ನಿಟ್ಟಿನಲ್ಲಿ ರೂಪಿತವಾಗಿರುವಂಥ ಹಾಡಾಗಿರೋದ್ರಿಂದ ಚಿತ್ರದ ಕಥೆಯ ಜೊತೆಯಲ್ಲಿ ಆ ಹಾಡಿನ ಪಾತ್ರ ಮಹತ್ವದ್ದಾಗಿ ನಮಗೆ ಕಾಣೋದಿಲ್ಲ. ಇನ್ನು ಒಂದು ನೃತ್ಯ ಪ್ರದರ್ಶನಕ್ಕೆ ದೇಶದ ಒಬ್ಬ ಖ್ಯಾತ ನರ್ತಕಿ ಬಂದಿರ್ತಾಳೆ. ಆ ಒಂದು ಪ್ರದರ್ಶನವನ್ನು ನೋಡೋದಕ್ಕೆ ಹೋಗುವ ಒಂದು ಸನ್ನಿವೇಶವನ್ನು ಅಲ್ಲಿ ಸೃಷ್ಟಿ ಮಾಡಲಾಗುತ್ತೆ. ಅದಕ್ಕಾಗಿ ಕೂಡ ಅಲ್ಲಿ ದೊಡ್ಡ ದೀರ್ಘವಾದಂಥ ಒಂದು ಹಾಡನ್ನು ಅಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆ ಒಂದು ನೃತ್ಯಕ್ಕೆ ಮರಾಠಿ ಚಿತ್ರರಂಗದ ಖ್ಯಾತ ತಾರೆ ಉಷಾ ಚೌಹಾಣ್ ಅವರು ನೃತ್ಯವನ್ನು ಮಾಡಿದ್ದಾರೆ. ಹಾಗೂ ದೇಶದ ಒಬ್ಬ ದೊಡ್ಡ ಗಾಯಕಿ ಆಶಾ ಭೋನ್ಸ್ಲೆ ಅವರು ಆ ಹಾಡನ್ನು ಹಾಡಿದ್ದಾರೆ. ಈ ರೀತಿಯ ವೈಶಿಷ್ಟ್ಯಗಳು ಇದೇ ಹೊರತು ಆ ಹಾಡು ಕೂಡ ಚಿತ್ರದ ಓಟಕ್ಕೆ ಯಾವುದೇ ಒಂದು ರೀತಿಯಲ್ಲಿ ಪೂರಕವಾಗಿಲ್ಲ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಚಿತ್ರದ ಒಟ್ಟಾರೆ ಚಿತ್ರಕಥೆ ಒಂದು ಬಿಗಿಯಾದ ನಿರೂಪಣೆ ಇಲ್ಲದೆ ಅಲ್ಲಲ್ಲಿ ಹಾದಿ ತಪ್ಪಿದ ಹಾಗೆ ಕಾಣಿಸುತ್ತೆ. ಆದರೆ ಸಿದ್ಧಲಿಂಗಯ್ಯನವರ ಕುಸುರಿ ಕೆಲಸ ಈ ಚಿತ್ರದಲ್ಲಿ ಕೂಡ ಕಾಣಿಸುತ್ತೆ. ರಾಜ್ಕುಮಾರ್ ಹಾಗೂ ಅಶ್ವಥ್ ಅವರ ಪಾತ್ರ, ತಂದೆ ಮಗನ ಪಾತ್ರ, ತಾಯಿ ಇಲ್ಲದ ಆ ಮನೆಯಲ್ಲಿ ಅವರಿಬ್ಬರೇ ಆ ಉಗಾದಿ ಹಬ್ಬವನ್ನು ಆಚರಣೆ ಮಾಡೋದು, ಒಬ್ಬಟ್ಟನ್ನು ಸುಡೋದು. ಆ ಸಂದರ್ಭದಲ್ಲಿ ಆ ಮನೆಗೆ ಬರುವ ದಾಸಯ್ಯ HR Shastri ಅವರ ಪಾತ್ರ, ಆ ಪಾತ್ರದ ಜೊತೆಗಿನ ಸಂಭಾಷಣೆ, ಒಡನಾಟ ಇವೆಲ್ಲವೂ ಒಂದು ಹಳ್ಳಿಯ ವಾತಾವರಣವನ್ನು ಕಟ್ಟಿಕೊಡೋದರಲ್ಲಿ ಸಫಲವಾಗಿದೆ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಚಿತ್ರಜೀವನದಲ್ಲಿ ರಾಮಾಯಣದ ಬಹುಮುಖ್ಯ ಪಾತ್ರಗಳನ್ನು, ಅಂದರೆ ರಾಮಾಯಣವನ್ನು ರಚನೆ ಮಾಡಿದಂಥ ವಾಲ್ಮೀಕಿ ಮಹರ್ಷಿಯ ಪಾತ್ರ, ರಾಮಾಯಣದ ಖಳನಾಯಕ ರಾವಣನ ಪಾತ್ರ, ರಾಮಾಯಣದ ನಾಯಕ ರಾಮನ ಪಾತ್ರ, ಈ ಎಲ್ಲವನ್ನೂ ನಿರ್ವಹಣೆ ಮಾಡಿದ್ದಾರೆ. ಆದರೆ ಆಂಜನೇಯನ ಪಾತ್ರ, ಆಂಜನೇಯನ ವರಪ್ರಸಾದದಿಂದಲೇ ಜನಿಸಿದಂಥವರು ಮುತ್ತುರಾಜು. ಆದರೆ ಆ ಒಂದು ಪಾತ್ರವನ್ನು ತೆರೆಯ ಮೇಲೆ ಮಾಡುವಂಥ ಒಂದು ಸೌಭಾಗ್ಯ ಅವರಿಗೆ ತಮ್ಮ ಇಡೀ ಚಿತ್ರಜೀವನದಲ್ಲಿ ಬರಲೇ ಇಲ್ಲ. ಈ ಚಿತ್ರದಲ್ಲಿ ಒಂದು ನಾಟಕದ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅವರು ಆಂಜನೇಯನ ಪಾತ್ರವನ್ನು ನಿರ್ವಹಣೆ ಮಾಡಿದರು. ಆ ಒಂದು ದೃಶ್ಯದ ಚಿತ್ರೀಕರಣ ಕೂಡ ನಡೆದಿತ್ತು. ಆದರೆ ಚಿತ್ರ ಮುಗಿದು ಸಂಕಲನದ ಒಂದು ಟೇಬಲ್ಲಿಗೆ ಬಂದಾಗ ರಾಜ್ಕುಮಾರ್ ಅವರು ಒಂದು ಆಲೋಚನೆಯನ್ನು ಮಾಡ್ತಾರೆ. ನಾವು ನಾಟಕ ರಂಗದಿಂದ ಬಂದವರು, ಸಿನಿಮಾದಲ್ಲಿ ಕೂಡ ಗಂಭೀರವಾಗಿ ಆ ಪಾತ್ರಗಳನ್ನು ನಿರ್ವಹಣೆ ಮಾಡಿದವರು, ಇಲ್ಲಿ ಒಂದು ಹಳ್ಳಿಯ ಕಥೆ ಅನ್ನುವ ಕಾರಣಕ್ಕೆ ರಾಮಾಯಣದ ಸನ್ನಿವೇಶವನ್ನು ಇಟ್ಕೊಂಡು ಜನರನ್ನು ರಂಜಿಸುವ ಸಲುವಾಗಿ ಆ ಪಾತ್ರಗಳನ್ನು ಒಂದು ರೀತಿಯಲ್ಲಿ ಹಗುರವಾಗಿ ನಾವು ತೆರೆಯ ಮೇಲೆ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡಿ ಆ ಒಂದು ಹಾಸ್ಯ ಪ್ರಸಂಗವನ್ನು ವರದಪ್ಪ ಹಾಗೂ ರಾಜ್ಕುಮಾರ್ ಅವರು ಒಂದು ಚರ್ಚೆಯನ್ನು ನಡೆಸಿ ಬೇಡ ಅಂತ ಹೇಳಿ ಆ ಚಿತ್ರದಿಂದ ಕೈ ಬಿಡಲಾಗುತ್ತೆ. ನೋಡಿ, ರಾಜ್ಕುಮಾರ್ ಅವರಲ್ಲಿ ಬರೀ ಒಬ್ಬ ಕಲಾವಿದ, ಒಬ್ಬ ಗಾಯಕ ಅಷ್ಟೇ ಇರಲಿಲ್ಲ ಅನ್ನೋ ಮಾತನ್ನು ನಾವು ಹಿಂದೆ ಅನೇಕ ಸಾರಿ ಹೇಳಿದ್ದೀವಿ. ಮನಸ್ಸು ಮಾಡಿದರೆ ರಾಜ್ಕುಮಾರ್ ಅವರು ನಿರ್ದೇಶಕರಾಗಬಹುದಾಗಿತ್ತು, ಕಥಾಲೇಖನವಂತೂ ಖಂಡಿತವಾಗಿಯೂ ಅವರು ಮಾಡಬಹುದಾಗಿತ್ತು. ಆದರೆ ಅವರು ತಮ್ಮ ಕೆಲಸವನ್ನು ಬಿಟ್ಟು ಬೇರೆ ಯಾವುದರ ಕಡೆಯೂ ಗಮನವನ್ನು ಕೊಡಲಿಲ್ಲ. ಆದರೆ ರಂಗಭೂಮಿಯಿಂದ ಬಂದು ಆ ರಂಗಭೂಮಿಯನ್ನು ಹಾಗೂ ಚಿತ್ರರಂಗವನ್ನು ದೇವಸ್ಥಾನ, ದೇವರ ಸನ್ನಿಧಿ, ಅದೊಂದು ದೇವರ ಪೂಜೆ, ತಪಸ್ಸು ಅಂತ ಭಾವಿಸಿ ತಮ್ಮ ವೃತ್ತಿ ಜೀವನವನ್ನು ಸವೆಸಿದಂಥ ರಾಜ್ಕುಮಾರ್ ಅವರಿಗೆ ಒಂದು ಚಿತ್ರದ ಸಲುವಾಗಿ ಕೂಡ ಆ ಒಂದು ಪುರಾಣದ ಪ್ರಕರಣವನ್ನು ಹಾಸ್ಯಮಯವಾಗಿ ತೋರಿಸೋದು ಬೇಡ ಅನ್ನುವ ಒಂದು ಆಲೋಚನೆ ಬಂತಲ್ಲ, ಅದೇ ರಾಜ್ಕುಮಾರ್ ಅವರು ಬೇರೆಯವರಿಗಿಂತ ಹೇಗೆ ಭಿನ್ನ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇನ್ನು ರಾಜ್ಕುಮಾರ್ ಅವರ ಒಡನಾಟದಲ್ಲಿ ಹಲವು ವರ್ಷಗಳನ್ನು ಕಳೆದಂಥ ಚಿಕ್ಕಣ್ಣ ಅವರು ನಮ್ಮ ವಾಹಿನಿಯಲ್ಲಿ ಅನೇಕ ಸಂಚಿಕೆಗಳಲ್ಲಿ ಸಂದರ್ಶನವನ್ನು ನೀಡಿದ್ದಾರೆ. ಅವರೇ ಹೇಳುವ ರೀತಿಯಲ್ಲಿ ಈ ದೂರದ ಬೆಟ್ಟ ಅನೇಕರ ಪಾಲಿಗೆ ದೂರದ ಬೆಟ್ಟವೇ ಆಯಿತು. ಅಂದರೆ ಅನೇಕರನ್ನು ದೂರ ದೂರ ಸರಿಸ್ತು. ಒಂದು ಮಾಹಿತಿಯ ಪ್ರಕಾರ ರಾಜ್ಕುಮಾರ್ ಹಾಗೂ ವರದಪ್ಪನವರ ನಡುವೆ ಕೂಡ ಒಂದು ಸಣ್ಣ ಭಿನ್ನಾಭಿಪ್ರಾಯ ಮೂಡಿತ್ತು. ಹಾಗಾಗಿ ಕೆಲವು ಕಾಲ ಅವರಿಬ್ಬರು ದೂರ ಇದ್ದರು. ಇನ್ನು siddalingaiah ಹಾಗೂ ರಾಜ್ಕುಮಾರ್ ಅವರು ಈ ಚಿತ್ರದ ನಂತರ ಒಟ್ಟಾಗಿ ಕೆಲಸವನ್ನು ಮಾಡಲಿಲ್ಲ.
Rajkumar ಹಾಗೂ ಭಾರತಿಯವರ ಜೋಡಿ ಕೂಡ ಇಲ್ಲಿಗೆ ಕೊನೆಯಾಯಿತು. ಒಂದು ರೀತಿಯಲ್ಲಿ ಎಲ್ಲರನ್ನೂ ದೂರ ಮಾಡಿದಂಥ ಒಂದು ಚಿತ್ರ ಅಂತ ಅನೇಕರು ಆವತ್ತಿನ ಕಾಲದವರು ಹೇಳ್ತಾರೆ. ಇನ್ನು Rajkumar ಭಾರತಿ ಜೋಡಿ ಇಲ್ಲಿಗೆ ಕೊನೆಯಾಗಿ ಮುಂದೆ ಯಾಕೆ ಅವರು ಚಿತ್ರಗಳಲ್ಲಿ ಮಾಡಲಿಲ್ಲ ಅನ್ನೋದಕ್ಕೆ ಬೇಕಾದಷ್ಟು ಚರ್ಚೆಗಳು ನಡೆದಿದೆ. ಆದರೆ ಒಂದು ಆರೋಗ್ಯಕರ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ನಮಸ್ಕಾರ.